ಪ್ರಶ್ನೆ ನಂಬರ್ 101. ಅಲ್ಫಾ ಮತ್ತು ಬೀಟಾಗಳು x² + 5x - 6 ಬಹುಪದೋಕ್ತಿಯ ಶೂನ್ಯಗಳಾದಾಗ 1 by alpha plus 1 by beta bracket ಸ್ಕ್ವೇರ್ನ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಸೊ ಇದನ್ನು ನೋಡೋಣ. X² + 5x - 6 ಇದರ ಶೂನ್ಯತೆಗಳು ಅಲ್ಫಾ ಮತ್ತು ಬೀಟಾ ಆದಾಗ ಸೂತ್ರ ಏನಪ್ಪ ಅಂದರೆ ಮೂಲಗಳ ಮೊತ್ತ ಮೈನಸ್ ಬಿ ಬೈ ಎ ಮತ್ತು ಅವುಗಳ ಗುಣಲಬ್ಧ ಸಿ ಬೈ ಎ ಅಂಥೇಳಿ ಎರಡು ಸೂತ್ರಗಳದಾವೆ. ಸೊ ಅದರ ಪ್ರಕಾರ ಅಲ್ಫಾ ಪ್ಲಸ್ ಬೀಟಾ ಮೊತ್ತ ಏನಪ್ಪ ಅಂದ್ರೆ minus b by a, minus b value ಸಹಗುಣಕ ನೋಡ್ರಿ 5 ಇದೆ. ಸೊ ಮೈನಸ್ 5, ಎ ವ್ಯಾಲ್ಯೂ ಇದರ ಸಹಗುಣಕ ಏನೂ ಇಲ್ಲ ಅಂದ್ರೆ ಒಂದಿರುತ್ತೆ. ಸೊ 1. ಸೊ ಅಲ್ಫಾ ಮತ್ತು ಬೀಟಾಗಳ ಮೊತ್ತ ಮೈನಸ್ 5, ಅವುಗಳ ಗುಣಲಬ್ಧ ಸಿ ಬೈ ಎ, ಇದು ಸೂತ್ರ. ಸಿ ಸಹಗುಣಕ 6, ಎ ವ್ಯಾಲ್ಯೂ 1. ಸೊ 6 by 1. So ಈಗ ಕೇಳಿದ್ದವರು 1 by alpha plus 1 by beta square. ಹಾಗಾದರೆ ಇವುಗಳ ಲಸ ನೋಡ್ರಿ, ಅಲ್ಫಾ ಬೀಟಾ, ಅಲ್ಫಾದ ಗುಣಲಬ್ಧ ಬಿ, ಬಿದು alpha. So alpha plus beta ಆಯಿತು, ಸ್ಕ್ವೇರಿಗೆ ಸ್ಕ್ವೇರ್. ಸೊ ಅಲ್ಫಾ ಪ್ಲಸ್ ಬೀಟಾದ ವ್ಯಾಲ್ಯೂ ಇಲ್ಲಿ ನಾವು ಮೈನಸ್ 5 ಬಂದಿದೆ, ಮೈನಸ್ 5 ಬರೀನ. ಇವುಗಳ ಗುಣಲಬ್ಧ 6 ಇದೆ, 6 ಬರೆಯೋಣ. ಸ್ಕ್ವೇರ್ ಮಾಡಿದಾಗ minus into minus 5 is equal to plus 25, 6 ವರ್ಗ 36. ಸೊ ಹಾಗಾಗಿ 25/36 ಸರಿ ಉತ್ತರ. 25/36 ಸರಿ ಉತ್ತರ 2 ಆಗಿದೆ. ಇನ್ನು 102ನೇ ಪ್ರಶ್ನೆ, ಎನ್ ಪದಗಳ ಒಂದು ಸಮಾಂತರ ಶ್ರೇಣಿಯಲ್ಲಿ ಕೊನೆಯ ಪದದಿಂದ ಮೂರನೇ ಪದವು 3n + 2 ಆದರೆ ಸಮಾಂತರ ಶ್ರೇಣಿ ಐದನೇ ಪದವು ಕಂಡುಹಿಡಿಯಿರಿ ಅಂತಂದ್ರೆ. ಸೊ ಕೊನೆಯಿಂದ ಮೂರನೇ ಪದ, ಸೊ ಕೊನೆಯಿಂದ ಮೂರನೇ ಪದ ಅಂದಾಗ n - 2. So 5 ಪದಗಳು. ಸೊ n - 2, ಈ 2 ಈ ಕಡೆ ಬಂದರೆ n equal to 7 ಆಯಿತು. ಸೊ ಪದಗಳು 7. ಸೊ ಹಾಗಾದರೆ ಐದನೇ ಪದ ಅಂದಾಗ 7 ಪದಗಳು, 7 ಎನ್ ಇದ್ದಲ್ಲಿ 7 ಬರೀರಿ. ಸೊ 3 7 21 ಪ್ಲಸ್ 2 23. ಸೊ ಹಾಗಾಗಿ ಐದನೇ ಪದ 23, ಆಪ್ಷನ್ಸ್ 4.
ಇನ್ನು 103ನೇ ಪ್ರಶ್ನೆ, cot 1 degree into cot 2 degree into cot 3 degree so on up to cot 89 ಡಿಗ್ರಿಯ ಬೆಲೆ ಎಷ್ಟು ಅಂತಂದಿದ್ದಾರೆ. ಸೊ ಇದನ್ನು ಯಾವ ರೀತಿ ಸಾಲ್ವ್ ಮಾಡೋಣ ನೋಡ್ರಿ. ಇಲ್ಲಿ ಒಂದು formula cot 90 minus theta is equal to tan theta. So ಇಲ್ಲಿ ನಾವು cot 1 into cot 8 is equal to cot 1 into tan 1 degree. So ಈ ಕಾಟ್ 80 ಬೈ 80 ಬದಲು ಏನು ಮಾಡಬೇಕು? 90 minus 1 theta. 90 minus 1 ಅಂದರೆ 89. ಸೊ 89 ಬದಲು 90 ಮೈನಸ್ 1 ಅಂದರೆ tan 1 degree. So cot 1 into tan ಅಂದರೆ 1 by cot. So cot cot cancel ಆದರೆ ಅದ್ರ ವ್ಯಾಲ್ಯೂ 1 ಬಂತು. ಸೊ ಇದೇ ರೀತಿ ನಾವು ಗ್ರೂಪ್ ಮಾಡ್ಕೋತ ಹೋದಾಗ cot 1 cot 89, cot 2 cot 88, cot 3 cot 87, ಈ ರೀತಿ ನಾವು cot 45 44 cot 46 ಈ ರೀತಿ ಗ್ರೂಪ್ ಆಗ್ತವೆ. ಒಂದು ಎಕ್ಸ್ಟ್ರಾ ಉಳಿತದೆ ಕಾಟ್ 45. ಯಾಕಂದರೆ 89 ಇಲ್ಲಿರೋದ್ರಿಂದ 88ವರೆಗೆ 44 ಗ್ರೂಪ್ಗಳಾಗ್ತಾವೆ, 45 ಒಂದು ಎಕ್ಸ್ಟ್ರಾ ಉಳಿತದೆ, ಅದನ್ನು ಹಾಗೆ ಬಿಡೋಣ. ಸೊ ಇವೆರಡರ ವ್ಯಾಲ್ಯೂ ಇಲ್ಲಿ ನಾವು ಸಾಲ್ವ್ ಮಾಡ್ದಂಗೆ ಉತ್ತರ 1 ಬಂದಿದೆ. ಸೊ ಅದೇ ರೀತಿ 2ದು 88ದು 1 ಬರುತ್ತೆ, ಈ ರೀತಿ 1 ಬರುತ್ತೆ. ಕಾಟ್ 45 ಅಂದರೆ ನಮ್ಗೆ ಗೊತ್ತಿದೆ ಕಾಟ್ 40 ವ್ಯಾಲ್ಯೂ 1. ಸೊ ಹಾಗಾಗಿ 1 ಇಂಟು 1 ಎಲ್ಲನೂ 1 ಬರ್ತಾವೆ. ಸೊ ಅವುಗಳ ಗುಣಲಬ್ಧ 1 ಆಗಿರ್ತದೆ. ಸೊ ಹಾಗಾದರೆ ಸರಿ ಉತ್ತರ ನಾಲ್ಕನೇ ಆಪ್ಷನ್ಸ್ 1 ಡಿಗ್ರಿ. ಪ್ರಶ್ನೆ ನಂಬರ್ 4, ಒಂದು ಚೆಂಡು 5 ಮೀಟರ್ ಪರ್ ಮಿನಿಟ್ ವೇಗದಲ್ಲಿ ಕೆಳಗೆ ಬೀಳುವಾಗ ನೆಲದ ಮೇಲಿಂದ ನೋಡುತ್ತಿರುವ ವ್ಯಕ್ತಿಯು ಚೆಂಡಿನ ಉನ್ನತ ಕೋನವು 45 ಡಿಗ್ರಿ 8 ನಿಮಿಷಗಳ ನಂತರ ಉನ್ನತ ಕೋನ 30 ಡಿಗ್ರಿ ಆದರೆ ಆ ಚೆಂಡು ನೆಲಕ್ಕೆ ತಲುಪಿದಾಗ ನೋಡುತ್ತಿರುವ ವ್ಯಕ್ತಿಯು ಪಾದದಿಂದ ಚೆಂಡಿನ ದೂರವೆಷ್ಟು ಅಂತ ಕೇಳಿದ್ದಾರೆ. ಸೊ ಇದನ್ನು ನೋಡೋಣ ಯಾವ ರೀತಿ ಅನ್ನೋದು. ನೋಡಿ, ಒಬ್ಬ ವ್ಯಕ್ತಿ ಇಲ್ಲಿ ನೋಡ್ತಾ ಇದ್ದಾನೆ, ಚೆಂಡು ಮೇಲಿನಿಂದ ಕೆಳಗೆ ಬೀಳ್ತಾ ಇದೆ. ಸೊ 8 ನಿಮಿಷದ ಕೆಳಗೆ ಬೀಳುತ್ತೆ. ಅವನು ನೋಡುವಾಗ ಇಲ್ಲಿರುವ ಚೆಂಡು ಇತ್ತು, 30 ಡಿಗ್ರಿ ನೋಡಿದಾಗ ಇಲ್ಲಿಗೆ ಬಂದಿದೆ. ಮೊದಲು 45ದಾಗ ಇಲ್ಲಿ ಮ್ಯಾಗಿತ್ತು, 30 ಡಿಗ್ರಿ ನೋಡುವಾಗ ಇಲ್ಲಿ ಬಂದಿದೆ. ಸೊ ಉನ್ನತ ಕೋನ 2 ಕೊಟ್ಟರೆ, ಸೊ ಚೆಂಡು ಇಲ್ಲಿ ಬಿದ್ದಾಗ ಇಲ್ಲಿಂದ ಇಲ್ಲಿಗೆ ಎಷ್ಟು ದೂರ ಅಂತ ಕೇಳೋಣ. ಸೊ ನೋಡೋಣ ಯಾವ ರೀತಿ ಬಿಡಿಸೋಣ. ಕ್ಷಿತಿಜದ ಅಂತರ ಇದು ಭೂಮಿಯ ಆ ಚೆಂಡು ಮತ್ತು ಅವನು ಇರುವಂತಹ ದೃಷ್ಟಿಯ ದೂರ ಎಕ್ಸ್ ಆಗಿಲ್ಲ, ನಮ್ಗೆ ಗೊತ್ತಿಲ್ಲ, ಎಕ್ಸ್ ಅಂತ ಇಟ್ಕೊಳ್ಳೋಣ. ಪ್ರಾರಂಭದ ಎತ್ತರ, ಸೊ ಮೊದಲು ಚೆಂಡು ಎಲ್ಲಿತ್ತು ಅದನ್ನು ಹೈಟ್ ಎಚ್ ಅಂತ ತಿಳ್ಕೊಳ್ಳೋಣ. ಸೊ ಇಳಿಜಾರಿನ ಸೂತ್ರ ಏನದಪ್ಪ ಅಂತಂದರೆ ಇಳಿಜಾರು is equal to ಎತ್ತರ ಡಿವೈಡ್ ಬೈ ಕ್ಷಿತಿಜ ರೇಖೆ. ಸೊ ಉನ್ನತ ಕೋನ 45 ಅಂತ ಹೇಳಿದ್ದಾರೆ. So tan 45 equal to h by x. So tan 45 ಅಂದ್ರೆ ಅದ್ರ value 1, h by x. ಈ ಎಕ್ಸ್ ಈ ಕಡೆ ತೊಗೊಂಬಂದ್ರೆ h equal to 1 into x ಅಂದರೆ ಎಕ್ಸ್ ಆಗುತ್ತೆ. ಸೊ ಎಚ್ ಮತ್ತು ಎಕ್ಸ್ ಎರಡು ಸಮ ಆದಂಗೆ ಆಯ್ತು. ಇನ್ನು ಚೆಂಡು ಬೀಳುವ ದೂರ 8 ನಿಮಿಷದ ನಂತರ. ಸೊ 5 ಇಂಟು 8, ಯಾಕಂದರೆ 5 ಮೀಟರ್ ಪರ್ ನಿಮಿಷದಲ್ಲಿ ಬೀಳುತ್ತೆ ಅಂತ ಹೇಳಿದ್ದಾರೆ. ಸೊ 5 ಇಂಟು 8 ಅಂದರೆ 40 ಮೀಟ್ರ್ ಆಯಿತು. ಈ ಸಮಯದಲ್ಲಿ ಕೋನ 30 ಡಿಗ್ರಿ. ಅವನು 5 ಮೀಟ್ರ್ ಪರ್ ನಿಮಿಷ ವೇಗದಾಗ ಚೆಂಡು ಬರುವಾಗ ಅವಾಗ ನೋಡಿದಾಗ 30 ಡಿಗ್ರಿ ಕೋನದಲ್ಲಿ ನೋಡಿರ್ತಾನೆ. ಸೊ ಅವಾಗ tan 30 equal to x minus 40 divided by x minus 40. ಯಾಕಂದರೆ ಮೊದಲು ಎಷ್ಟು ಅನ್ನೋದು ಗೊತ್ತಿಲ್ಲ, ಎಕ್ಸ್ ಇಟ್ಕೊಂಡಿವಿ, ಅದ್ರಾಗ 40 ಮೀಟ್ರ್ ಬಂದುಬಿಡ್ತದೆ. ಸೊ 5 ನಿಮಿಷದಲ್ಲಿ 40 ಮೀಟ್ರ್ ವೇಗದಾಗ ಬಂದರೆ 40 ಮೀಟ್ರ್ ಆಯಿತು. ಅದನ್ನು ಮೈನಸ್ ಮಾಡಿದ್ರೆ ಇನ್ನು ಎಷ್ಟು ಇಲ್ಲಿ ಕೆಳಗೆ ಜಾಗದ. So x minus 40 divide by x. So tan 30 ಅಂದರೆ 1 by root 3 x minus 40 by x. ಈಗ ಓರೆ ಗುಣಾಕಾರ ಮಾಡಿದಾಗ ಎಕ್ಸ್ ಇಂಟು 1 ಎಕ್ಸ್ ಆಗುತ್ತೆ, root 3 into x 40, x 40 root 3. So x multiply 1 ಅಂದರೆ ಎಕ್ಸ್ ಆಯಿತು. ರೂಟ್ ತ್ರೀಲೇ ಮಲ್ಟಿಪ್ಲೈ ಮಾಡಿರಿ, root 3 into x root 3 x minus 40 into root 3. So x x ಒಂದು ಕಡೆ ತೊಗೊಳ್ಳೋಣ. ಸೊ ಈ 40 ಈ ಕಡೆ ತೊಗೊಂಬಂದ್ರೆ ಪ್ಲಸ್ ಆಯಿತು, ಈ ಎಕ್ಸ್ ಈ ಕಡೆ ಹೋದ್ರೆ ಮೈನಸ್ ಆಯಿತು. So 40 root 3 x into root 3 minus 1. ಇಲ್ಲಿ ಎಕ್ಸ್ ಕಾಮನ್ ತೆಗೆದಾಗ ಎಕ್ಸ್ ಕಾಮನ್ ತೆಗೆದ್ರೆ ರೂಟ್ 3 ಉಳಿತು, ಇಲ್ಲಿ ಎಕ್ಸ್ ಹೋದ್ರೆ ಓನ್ಲಿ 1 ಉಳಿತು. ಸೊ 40 ರೂಟ್ 3, ಈ ರೂಟ್ 3 ಮೈನಸ್ 1 ಈ ಕಡೆ ತಂದರೆ ಡಿವೈಡೆಡ್ ಬೈ ಆಯಿತು. ಸೊ ಅದನ್ನು ಅಕರ್ಣಿಕಾರಕಗೊಳಿಸ್ಬೇಕಾದ್ರೆ ರೂಟ್ 3 ಮೈನಸ್ 1 ಇದೆ, ಇಲ್ಲಿ ರೂಟ್ 3 ಪ್ಲಸ್ 1, ಇದ್ರ ವಿಲೋಮ ಇಲ್ಲಿ ತೊಗೋಬೇಕು. ಸೊ ಅಂಶ ಮತ್ತು ಛೇದಕ ಗುಣಾಕಾರ ಮಾಡಿದಾಗ ಅಕರ್ಣಿಕಾರಕ ಆಗುತ್ತೆ. ಸೊ ಮೇಲ್ಗಡೆ ಗುಣಿಸಿದಾಗ 40 root 3 into root 3 ಅಂದರೆ 40, root 3 root 3 cancel ಆಗಿ 3 ಉಳಿತು. ಇನ್ನು 40 into 40 root 3 into plus 1 ಅದಲ್ಲ, ಸೊ 1ಕ್ಕೆ ಗುಣಿಸಿದ್ರೆ 40 ರೂಟ್ 3 ಆಯಿತು. ಇನ್ನು ಇವೆರಡು a plus b a minus b ಫಾರ್ಮ್ದಲ್ಲಿರೋದ್ರಿಂದ square root cancel ಆಗಿ ರೂಟ್ 3 ಸ್ಕ್ವೇರ್ ಅಂದರೆ 3 ಬಂತು, 1 ಸ್ಕ್ವೇರ್ ಅಂದರೆ 1 ಉಳಿತು. ಸೊ 43 40 ಕಾಮನ್ ತೆಗೆದೇವೆ. ಇಲ್ಲಿ 40 ಕಾಮನ್ ತೆಗೆದಾಗ ಇಲ್ಲಿ 3 ಉಳಿತು, ಇಲ್ಲಿ ರೂಟ್ 3 ಉಳಿತು.
3 ಮೈನಸ್ 1 ಅಂದರೆ 2 ಆಯಿತು. ಆ 2 ಮತ್ತು 40 ಕ್ಯಾನ್ಸಲ್ ಮಾಡಿದಾಗ 20 ಹೋಯ್ತು. 20 into bracket 3 minus root 3. So ಇದು ಕ್ಷಿತಿಜದ ದೂರ, ಕಣ್ಣ ದೃಷ್ಟಿಕೋನದಿಂದ ಇರುವಂಥ ದೂರ 2 into bracket 3 minus root 3 meter. So ಇದು ಎಷ್ಟನೇ ಆಪ್ಷನ್ಸ್ ಇದಪ್ಪ ಅಂದ್ರೆ ನೋಡಿರಿ, 23 ರೂಟ್ 3 ಒಂದನೇ ಆಪ್ಷನ್ಸ್ ಆಗಿದೆ. ಅದೇ ರೀತಿ 105ನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಪಿ ಮತ್ತು ಕ್ಯೂ ನೇ ಪದಗಳು ಕ್ರಮವಾಗಿ 1 ಬೈ ಕ್ಯೂ ಮತ್ತು 1 ಬೈ ಪಿ ಆದರೆ ಸಮಾಂತರ ಶ್ರೇಣಿಯ ಮೊದಲನೇ ಪದ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ಯಾವ ರೀತಿ ಬಿಡಿಸೋದು ನೋಡೋಣ. ಸೊ ಪಿ ಯ ಪದ ಅಂದಾಗ 1 ಬೈ ಕ್ಯೂ, ಕ್ಯೂನ ಪದ ಅಂದರೆ 1 ಬೈ ಪಿ ಅಂತ ಕೊಟ್ಟಿದ್ದಾರೆ ಕ್ರಮವಾಗಿ. ಸೊ ಅದಕ್ಕೆ 1 ಮತ್ತು 2ನ್ನು. ಸೊ ದೂರದ ಸೂತ್ರ ಏನಪ್ಪ ಅಂದರೆ D equal to T P term P minus term Q divide by P minus Q, ಇದು formula. So T P value 1 by Q ಇದೆ, T P value 1 by Q ಇದೆ, T Q value 1 by P ಇದೆ, ಬರ್ಕೊಂಡೇವಿ. So P by Q, P by Q. ಇದರ ಭಿನ್ನರಾಶಿ ಲಸ ಪಿ ಇಂಟು ಕ್ಯೂ, ಕ್ಯೂಕ್ಕೆ ಪಿಲೇ ಮಲ್ಟಿಪ್ಲೈ ಮಾಡ್ತೀವಿ, ಪಿಲೇ ಕ್ಯೂಕ್ ಮಲ್ಟಿಪ್ಲೈ ಮಾಡ್ತೀವಿ. ಸೊ ಇದನ್ನು ಆ್ಯಸ್ it is ಬರ್ತೀವಿ. ಇದು ಇದು ಕ್ಯಾನ್ಸಲ್ ಆದರೆ 1 ಬೈ ಪಿ ಕ್ಯೂ ಉಳಿತು. ಸೊ ಇದು ಡಿ ವ್ಯಾಲ್ಯೂ ಬಂತು ನಮಗೆ. ಸೊ ಎ ವ್ಯಾಲ್ಯೂ ಕಂಡುಹಿಡಬೇಕಾದ್ರೆ T N equal to A plus N minus 1 D ಸೂತ್ರ ಇದು. ಸೊ ಆ ಸೂತ್ರದಲ್ಲಿ ಒಂದನೇ ವ್ಯಾಲ್ಯೂಗಳನ್ನು ನಾವು ಹಾಕೋಣ. So T N 1 by Q ಇದು ತೊಗೊಳಕತ್ತೀನಿ ನಾನು ಒಂದನೇ ಸಮೀಕರಣ. ಒಂದನೇ ಸಮೀಕರಣ ಟಿ ಪಿ ಇದ್ದಲ್ಲಿ 1 ಬೈ ಕ್ಯೂ ತೊಗೊಂಡಿನಿ, ಎ ಕೆ ಬರ್ದೀನಿ. ಎನ್ ಎನ್ ಅಂದ್ರೆ ನಾವು ಯಾವ ಪದ ತೊಗೊಂಡೇವಿ ಅಂದ್ರೆ ಪಿ ಪದ ತೊಗೊಂಡೀವಿ, ಪಿ ಮೈನಸ್ 1. ಡಿ ಎಷ್ಟು ಬಂದಿದೆ ನಮ್ಗೆ? 1 ಬೈ ಪಿ ಕ್ಯೂ ಬಂದಿದೆ. ಸೊ 1 ಬೈ ಪಿ ಕ್ಯೂ ಬರ್ದೀನಿ. ಸೊ ಎ ಅಲ್ಲೇ ಇಟ್ಟು ಉಳ್ಕಿದ್ದನ್ನು ಈ ಕಡೆ ತೊಗೊಂಬರ್ರಿ. ಸೊ ಪಿ ಮತ್ತು ಕ್ಯೂ ಮತ್ತು ಪಿ ಕ್ಯೂನ ಲಸ ಪಿ ಕ್ಯೂ ಆಗಿರ್ತದೆ. ಇಲ್ಲಿ ಕ್ಯೂ ಇರೋದ್ರಿಂದ ಪಿಲೇ ಮಲ್ಟಿಪ್ಲೈ ಮಾಡ್ತೀವಿ, ಪಿ ಬಂತು. ಮೈನಸ್ ಈ ಪಿ ಕ್ಯೂ ಆಲ್ರೆಡಿ ಇರೋದ್ರಿಂದ ಒನ್ಲೆ ಮಲ್ಟಿಪ್ಲೈ ಮಾಡ್ತೀವಿ, ಪಿ ಮೈನಸ್ 1 ಬಂತು. ಪಿ ಪಿ ಕ್ಯಾನ್ಸಲ್ ಐತೆ, ಯಾಕಂದ್ರೆ ಪ್ಲಸ್ಸು ಮೈನಸ್ಸು ವಿರುದ್ಧ ಚಿಹ್ನೆ ಇರೋದ್ರಿಂದ ಕ್ಯಾನ್ಸಲ್ ಆದ. ಸೊ 1 ಉಳಿತು, ಡಿವೈಡೆಡ್ ಬೈ ಪಿ ಕ್ಯೂ ಉಳಿತು. So A value 1 by P Q, 1 by P Q ಮೂರನೇ ಆನ್ಸರ್.